KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಈ ಒಂದು ಲಯನ್ಸ್ ಶಾಲೆಯಲ್ಲಿ ಏನು ಟರ್ಫ್ ಮೈದಾನ ಇದೆ, ಇದು ಸದ್ಬಳಕೆ ಆಗಬೇಕು ಅನ್ನೋದು ಇಲ್ಲಿಯ ಲಯನ್ಸ್ ಕ್ಲಬ್ನ ಸದಸ್ಯರ ಒಂದು ಉದ್ದೇಶ. ಆ ನಿಟ್ಟಿನಲ್ಲಿ ಫಸ್ಟ್ ಟೈಮ್ಗೆ ಈ ಒಂದು ಮ್ಯಾಚನ್ನು ಇಲ್ಲಿ ಡಿಸ್ಟಿಕ್ ಲೆವೆಲಲ್ಲಿ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ನಮ್ಮ ಡಾಕ್ಟರ್ಸ್ ಇದ್ದಾರೆ ಇಲ್ಲಿ, ಈ ಒಂದು ಲಯನ್ಸ್ ಕ್ಲಬ್ನ ಸದಸ್ಯರಾಗಿ ಹಲವು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಅವ್ರನ್ನ ನಾನೀಗ ಮಾತಾಡ್ಸ್ತಾ ಹೋಗ್ತೀನಿ. ಸಾಕಷ್ಟು ವಿಚಾರಗಳು ಕೂಡ ಈ ಒಂದು ಕ್ರೀಡೆಯ ಬಗ್ಗೆ ನಾವು ಅವಲೋಕನ ಮಾಡೋಣ. ಬನ್ನಿ, ಡಾಕ್ಟ್ರನ್ನ ನಾನೀಗ ಮಾತಾಡ್ಸ್ತೀನಿ.
ನಮಸ್ತೆ. ಆ್ಯಕ್ಚುಲಿ ನಮ್ಮದು ಲಾಸ್ಟ್ ಇಯರ್ ನಮ್ಮ ಕ್ಲಬ್ ಒಂದು 50 ಇಯರ್ಸ್ ಕಂಪ್ಲೀಟ್ ಆಯಿತು. ಆಗ ನಾವು ನಮ್ಮ ಏನಾದರೂ ಒಂದು ಮಾಡಲೇಬೇಕು, ಒಂದು ಕಮ್ಯುನಿಟಿ ಸರ್ವಿಸ್ ಆಗಿರಲಿ ಮತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಒಂದು ಸರ್ವಿಸ್ ಆಗಲಿ ಅಂತ ನಾವು ಯೋಚನೆ ಮಾಡುವಾಗ ಆ್ಯಕ್ಚುಲಿ ಸ್ಪೋರ್ಟ್ಸ್ ಬಗ್ಗೆ ಒಂದು ಡಿಸಿಷನ್ ಆಯಿತು. ನಮ್ಮ ಸ್ಕೂಲಿಂದ ನಾವು ಹಲವಾರು ಇಂಟರ್ನ್ಯಾಷನಲ್ ಲೆವೆಲ್ ಪ್ಲೇಯರ್ಸ್ ಪ್ರೊಡ್ಯೂಸ್ ಮಾಡಿದ್ದೀವಿ, ಹಾಕಿಯಲ್ಲಿ ಆಗಲಿ ಮತ್ತು ಫುಟ್ಬಾಲ್ ಆಗಲಿ, ಥ್ರೋಬಾಲ್ ಅಲ್ಲಿ ಆಗಲಿ, ಈಗ ಪ್ರೆಸೆಂಟ್ಲಿ ಈವನ್ ಬಾಕ್ಸಿಂಗ್. ಸೊ ನಮ್ಮ ಸ್ಕೂಲಲ್ಲಿ ಒಂದು ಸ್ಪೋರ್ಟ್ಸ್ಗೆ ಅಂತ ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ ಅಕಾಡೆಮಿಕ್ಸ್ ಜೊತೆ. ಸೊ ಆಗ ನಾವು ಆ ನಿಟ್ಟಿನಲ್ಲಿ ನಾವೇನು ಯೋಚನೆ ಮಾಡಿದ್ವಿ, ಸೊ ಗೋಲ್ಡನ್ ಜೂಬ್ಲಿ ಪ್ರಾಜೆಕ್ಟ್ ಆಗಿ ನಮ್ಮ ಕ್ಲಬ್ದು ಒಂದು 50 ಇಯರ್ಸ್ ಸ್ಮಾರಕವಾಗಿ ಒಂದು ಟರ್ಫನ್ನು ಮಾಡುವ. ಯಾಕಂದರೆ ಈಗ ಪ್ರೆಸೆಂಟಾಗಿ ನೋಡಿದರೆ ನಾವು ಎಲ್ಲೆಲ್ಲೂ ಹಾಕಿ ಆಡೋದು ಟರ್ಫಲ್ಲೇ ಆಡೋದು. ಸೊ ನಮ್ಮ ಮಕ್ಕಳು ಕ್ಲೇ ಗ್ರೌಂಡಲ್ಲಿ ಆಡ್ಬಿಟ್ಟು ಹೋಗಿ ಟರ್ಫಲ್ಲಿ ತಿರ್ಗಾ ಆಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ಇದರಲ್ಲಿ ಏನು ಯೋಚನೆ ಮಾಡಿದ್ವಿ, ನಾವೊಂದು ಟರ್ಫೇ ಪ್ರೊಡ್ಯೂಸ್ ಮಾಡಬೇಕು. Primary right from small age LKGಯಿಂದ ಆಗಲಿ ಅಪ್ ಟು PUC ನಮ್ಮ ಮಕ್ಕಳು ಒಂದು ಟರ್ಫಲ್ಲಿ ಆಡಿ ಅದಲ್ಲಿ ಅವರು ಪ್ರಾಕ್ಟೀಸ್ ಮಾಡಿದರೆ ಅವ್ರಿಗೆ ಇನ್ನೂ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಚಾನ್ಸಸ್ ಇದೆ. ಸೊ ಆ ಇದರಲ್ಲಿ ನಾವು ಈ ಟರ್ಫನ್ನು ಒಂದು ಲಾಸ್ಟ್ ಇಯರ್ ನಾವು ಇನಾಗ್ರೇಟ್ ಮಾಡಿದ್ವಿ. ಈಗ ಅದೇ ಇದರಲ್ಲಿ ನಾವು ಈಗ ಏನು ಮಾಡಿದ್ವಿ, ಇದು ನಮ್ಮ ಮಕ್ಳಿಗೆ ಮಾತ್ರ ಅಲ್ಲ, ಇಡೀ ಜಿಲ್ಲೆದಲ್ಲಿರುವ ಮಕ್ಕಳಿಗೆ ಈ ಆಪರ್ಚುನಿಟಿ ಸಿಗಬೇಕು. ಅವ್ರಿಗೂ ಒಂದು ಕಾಂಪಿಟಿಷನ್, ಟರ್ಫಲ್ಲಿ ಒಂದು ಕಾಂಪಿಟಿಷನ್ ಹೇಗೆ ಆಡೋದು ಅಂತ ಒಂದು ಎಕ್ಸ್ಪೋಜರ್ ಸಿಕ್ಕಲಿ ಅಂತ ಹೇಳ್ಬಿಟ್ಟು ನಾವು ಇವತ್ತಿಂದ ನಾವೊಂದು ಟೂರ್ನಮೆಂಟ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದರಲ್ಲಿ ನಾವು ನಮ್ಮ ಸ್ಪೋರ್ಟ್ಸ್ ಲೆವೆಲ್ ಮಾತ್ರ ಅಲ್ಲ, ಆರ್ಮಿ ಆಗಲಿ ಎಲ್ಲದಲ್ಲೂ ಒಂದು ಮಕ್ಕಳಿಗೆ ಒಂದು ಆಪರ್ಚುನಿಟಿ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಲಯನ್ಸ್ ಕಡೆಯಿಂದ ಆದಷ್ಟು ಸ್ಪೋರ್ಟ್ಸ್ಗೆ ಪ್ರೋತ್ಸಾಹನೆ ಕೊಡ್ತಾ ಇದ್ದೀವಿ. ಸೊ ಇನ್ನು ಮುಂದಕ್ಕೆ ನಮಗೆ ಇನ್ನೂ ಮಕ್ಕಳು ಬರಬೇಕು, ಇದನ್ನು ಯೂಸ್ ಮಾಡಬೇಕು, ಇದರಿಂದ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ಈ ಜಿಲ್ಲೆದಿಂದ ಪ್ರೊಡ್ಯೂಸ್ ಆಗಬೇಕು, ಮುಂದಕ್ಕೂ ಇಂಟರ್ನ್ಯಾಷನಲ್ ಲೆವೆಲಿಂದ ಇಲ್ಲಿಂದ ಪ್ಲೇಯರ್ಸ್ ಬರಬೇಕು ಅಂತ ನಮ್ಮ ಆಸೆ. Thank you.
ವೀಕ್ಷಕರೇ, ಲಯನ್ಸ್ ಕಾಲೇಜಿನ ಪ್ರಾಂಶುಪಾಲರಾದಂಥ ಲತಾ ಬೋಪಣ್ಣವರು ನಮ್ಮ ಜೊತೆಗಿದ್ದಾರೆ. ಈ ಶಾಲೆಯ ಅಭಿವೃದ್ಧಿಗೆ ಮತ್ತು ಈ ಶಿಕ್ಷಕ ವೃಂದದವರಿಗೆ ಮತ್ತು ಈ ಕ್ರೀಡೆಗೆ ಪ್ರೋತ್ಸಾಹ ಅವ್ರದ್ದು ಕೂಡ ಇದೆ. ಈಗ ಲತಾ ಬೋಪಣ್ಣವರು ನಮ್ಮ ಜೊತೆ ಇದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಹಲವು ವಿಚಾರಗಳನ್ನು ತಿಳ್ಕೊಳ್ಳೋಣ.
Myself, Lata Bopanna, Principal of Lions PU College. Today I am here to inaugurate the district level 5-a-side hockey tournament for PU colleges. And I'm very happy to share that Lions Club of Gonikoppal and Lions Institution together, we encourage the students in sports, in every activity. The importance how we give for academic, in the same way we are giving, we encourage students in sports too. And our physical directors, be it primary level or high school level or college level, all the levels, physical directors with students, they have made tremendous achievement in this year. So this is the first time hosting, Lions Club of Gonikoppal hosting this event, and we have good response from other colleges. There are 14 boys team and 2 girls team participating in this event, and looking forward for the grand success. Thank you all for your cooperation.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ district level hockey tournament PUC level ಅಂತ ತಾಲೂಕಲ್ಲೇ ಮೊಟ್ಟ ಮೊದಲ ಬಾರಿಗೆ ನಡೆಸ್ತಿದ್ವಿ. ಅದು ಟರ್ಫ್ ಗ್ರೌಂಡಲ್ಲಿ. ನಮ್ಮ ಶಾಲೆಯ ಟರ್ಫ್ ಗ್ರೌಂಡ್ ಆದಮೇಲೆ ಇದೊಂದು ಮೊಟ್ಟ ಮೊದಲನೇ ಬಾರಿಗೆ ನಡೆಸುವಂಥ ಪಂದ್ಯಾವಳಿ. ಇದನ್ನು ಇವತ್ತು ಬೆಳಗ್ಗೆ CA Muthanna MGF ಅವರು ಉದ್ಘಾಟಿಸಿದರು. ಹಾಗೂ ನಮ್ಮ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಾಲ್ ಆದಂಥ ಲತಾ ಅವರು ಉದ್ಘಾಟಿಸಿ ಈಗ ಪಂದ್ಯಾವಳಿ ಶುರುವಾಗಿದೆ. ನಮಗೆ ಇವತ್ತು 14 ಟೀಮ್ಗಳು ಮತ್ತು 2 ಮಹಿಳೆ ಟೀಮ್ ಇದೆ. ಒಟ್ಟು 16 ತಂಡಗಳು ಇವತ್ತು ಭಾಗವಹಿಸ್ತಿದ್ದಾರೆ. ಸಂಜೆ 4 ಗಂಟೆಗೆ ಪ್ರಶಸ್ತಿ ಸಮಾರಂಭ, 3:30ಗೆ ನಮ್ಮ ಫೈನಲ್ಸ್ ಪಂದ್ಯಾವಳಿ ನಡೆಯುತ್ತೆ.
So Lions PU college ಮೊದಲು ಸ್ಟಾರ್ಟ್ ಆಗಿದ್ದು 2003. ಸೊ ಈ 2003ಯಿಂದ ಇವತ್ತಿನ ತನಕ ಸೊ ಎಷ್ಟೊಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ ಮಕ್ಕಳಿಗೆ ಕ್ರೀಡೆಯಲ್ಲಿ ಆಗಿ, ನಮ್ಮ ಅಕಾಡೆಮಿಕ್ ಅಲ್ಲಿ ಅಂತೂ ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ. ಅದೇ ಥರ ಕ್ರೀಡೆಯಲ್ಲಿ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿಲಿ ಕೂಡ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟು ಅವರಿಗೆ ಮುಂದೆ ಹೋಗುವಂಥ ಒಂದು ಅವಕಾಶವನ್ನು ಕೊಡ್ತಾ ಇದ್ದೀವಿ. ಸೊ ಇವತ್ತು ಇಲ್ಲಿ ನಡೆಯುತ್ತಿರುವ ಈ ಒಂದು ಪಂದ್ಯಾವಳಿಯಲ್ಲಿ ಬಾಯ್ಸ್ ಟೀಮ್ ಅಂದರೆ 14 ಟೀಮ್ ಹಾಗೂ ಗರ್ಲ್ಸ್ ಇಂದ ಗರ್ಲ್ಸ್ 2 ಟೀಮ್ಸ್ ಪಾಲ್ಗೊಂಡಿದ್ದಾರೆ. ಸೊ ಈ ಒಂದು ಪಂದ್ಯಾವಳಿಯು ಅತ್ಯಂತ ಯಶಸ್ವಿಯಾಗಲಿ ಅಂತ ನಾನು ಆಶಿಸ್ತೇನೆ. ಸೊ ನಮ್ಮ ಇನ್ಸ್ಟಿಟ್ಯೂಷನ್ ಲಯನ್ಸ್ ಇನ್ಸ್ಟಿಟ್ಯೂಷನ್ ಅಂದಾಗ ಪ್ರೈಮರಿ, ಹೈಸ್ಕೂಲ್ ಮತ್ತು ಕಾಲೇಜು ಈ 3 ವಿಭಾಗದಲ್ಲಿ ನಡೆಯುತ್ತಿದೆ. ಸೊ ಎಲ್ಲ ವಿಭಾಗದಲ್ಲೂ ನಮ್ಮಲ್ಲಿ ಕೋಚಸ್ ಇದ್ದಾರೆ, PD, physical directors. So ಮಕ್ಕಳಿಗೆ ಒಳ್ಳೆಯ ಒಂದು ತರಬೇತಿಯನ್ನು ಕೊಟ್ಟು ಒಂದು ತುಂಬ ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ. ಈ ವರ್ಷ ಕೂಡ ಅಷ್ಟೇ, ಪ್ರೈಮರಿಯಿಂದ ತುಂಬ ಮಕ್ಕಳು ನ್ಯಾಷನಲ್ ಲೆವೆಲ್ ತನಕ ಹೋಗಿದ್ದಾರೆ. ಹಾಗೆ ಹೈಸ್ಕೂಲಿಂದ ಕೂಡ ಹಾಗೂ ಕಾಲೇಜಿಂದ ಸ್ಟೇಟ್ ಲೆವೆಲ್ ಮತ್ತು ನ್ಯಾಷನಲ್ ಲೆವೆಲಲ್ಲಿ ಕೂಡ ಒಬ್ಬ ವಿದ್ಯಾರ್ಥಿ ಪಾಲ್ಗೊಳ್ಳುವ ಒಂದು ಅವಕಾಶ ಸಿಗಲಿದೆ. ಸೊ ಇದನ್ನು ಹೇಳಲು, ಈ ಥರ ಒಂದು ಈ ಎಲ್ಲ ಒಂದು ವಿಷಯವನ್ನು ಶೇರ್ ಮಾಡಿಕೊಳ್ಳಲು ನನಗೆ ತುಂಬ ಪ್ರೌಡ್ ಅನಿಸ್ತಾ ಇದೆ. So I thank Lions Club of Gonikoppal for their support and I thank our physical directors for their guidance and dedication. Thank you.
Kodagu Dhwani digital media, ಇದು ಕೊಡಗಿನ number 1 YouTube channel.
Hi, hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.